ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಒಂದು ಸ್ವಲ್ಪ ಬೇಗ ಎದ್ದೇಳೋದ್ರಿಂದ ಫೈವ್ ಓ ಕ್ಲಾಕಿಗೆ ಬೇಗ ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಮನೆ ಕೆಲಸ ಅನ್ನೋದು ಇವಾಗ ಬೇಗ ಆಗೋಗ್ಬಿಡುತ್ತೆ. ಆವಾಗಂತೂ ಮನೆ ಕೆಲಸ ಹನ್ನೆರಡು ಗಂಟೆ ಆದರೂ ಮುಗೀತಾನೆ ಇರಲಿಲ್ಲ. ಇವಾಗ ಒಂದು ಸ್ವಲ್ಪ ಬೇಗ ಮುಗಿಸ್ಕೋಬೇಕು ಅಂತೇಳಿ ಮುಗಿಸ್ಕೊತಾ ಇದ್ದೀನಿ. ಇವತ್ತೇನೋ ಒಂಥರ ಬೇಜಾರು ಬೇಜಾರಾಗ್ತಿತ್ತು, ವೀಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೇ ಇವತ್ತು ಮೆಹಂದಿ ಕ್ಲಾಸ್ ಅಟೆಂಡ್ ಮಾಡೋಣ ಅಂತೇಳ್ಬಿಟ್ಟು ಮೆಹಂದಿ ಕ್ಲಾಸು ನಾನು ಲಾಸ್ಟ್ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಅದನ್ನು ಒಂದು ತ್ರೀ ಮಂತ್ಸು ಸ್ಟಾಪ್ ಮಾಡಿರೋ, ಅವ್ರಿಗೇನೋ ಹೆಲ್ತ್ ಇಶ್ಯೂ ಇರೋದ್ರಿಂದ. ಇವಾಗ ಮತ್ತೆ ಒಂದು ವೀಕಿಂದ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಾನು ಒಂದು ಸೆವೆನ್ ಡೇಸ್ ಏನು ಕ್ಲಾಸ್ನ ಅಟೆಂಡ್ ಮಾಡಿರಲಿಲ್ಲ, ಯಾಕಂದರೆ ಅವ್ರು ಫಸ್ಟಿಂದ ಮತ್ತೆ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ಕೆಲವರನ್ನ ಸೇರಿಸ್ಕೊಂಡು. ಹಾಗಾಗಿ ಅದನ್ನೆಲ್ಲ ಮಾಡಿದ್ನಲ್ಲ, ಅದಕ್ಕೆ ಅಂತೇಳ್ಬಿಟ್ಟು ಇವತ್ತು ಆಗಿದ್ದ ಕ್ಲಾಸ್ನಲ್ಲಿ ಅದನ್ನು ನಾನು ಬಿಡಿಸಿರಲಿಲ್ಲ. ಮ್ಯಾಂಗೋ ಡಿಸೈನ್ ಹೇಳ್ಕೊಟ್ಟಿದ್ರು, ಅದನ್ನು ಮಾಡ್ತಾ ಕೂತ್ಕೊಂಡಿದ್ದೆ. ನಮಗೆ ಏನಾದ್ರು ಬೇಜಾರಾದಾಗ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಕೂತ್ಕೊಳ್ಳೋಣ ಅನ್ನಿಸ್ತಿರುತ್ತೆ. ಆವಾಗ ನಮಗೆ ಇಷ್ಟವಾಗಿರೋ ಕೆಲಸ ಏನಾದರೂ ಮಾಡೋದು ಮಾಡ್ತಾಯಿರ್ತೀನಿ. ಹಾಗೆಯೇ ನನಗೆ ಮೆಹಂದಿ ಕ್ಲಾಸ್ ಅಂದರೆ ಸಖತ್ ಇಷ್ಟ. ಅದೇ ಇದೇ ನಾನು ಪ್ರೊಫೆಷ್ನಲಾಗಿ ತಗೋಬೇಕು ಅಂತ ಏನು ಕಲಿತಾ ಇಲ್ಲ, ಜಸ್ಟ್ ನನಗೆ ಗೊತ್ತಿರಬೇಕು. ಜಸ್ಟ್ ಯಾರಾದರೂ ಒಬ್ಬರು ಒಂದು ಮೆಹಂದಿ ಹಾಕ್ಕೊಡಿ ಅಂದರೆ ಒಂದು ಮಟ್ಟಕ್ಕೆ ಹಾಕಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನನಗಿರಬೇಕು. ಅದಕ್ಕೋಸ್ಕರ ನಾನು ಕಲಿತಾ ಇದ್ದೀನಿ. ನನಗಿದು ತುಂಬ ಇಂಟ್ರೆಸ್ಟ್ ಇದೆ, ಅದಕ್ಕೇ ಇದೆಲ್ಲ ನಾನು ಮಾಡಿರೋ ಡಿಸೈನ್ಸು ಚೆನ್ನಾಗಿರುತ್ತೆ. ಆವಾಗ ಫಸ್ಟು ಮೆಹಂದಿ ಕ್ಲಾಸ್ ಅಟೆಂಡ್ ಮಾಡೋಕ್ಕಿಂತ ಮುಂಚೆ ಮೆಹಂದಿ ಅಂದರೆ ಜಸ್ಟ್ ಒಂದು ಮೆಹಂದಿ, ಒಂದು ಬ್ರೈಡಲ್ ಮೆಹಂದಿ, ಇವಾಗ ಕೆಲವೊಂದು ಡಿಸೈನ್ ಇರುತ್ತಲ್ಲ ಆ ಥರ ಅಂದ್ಕೊಂಡಿದ್ದೆ. ಒಂದೊಂದು ಲೈನಿಗೂ ಒಂದೊಂದು ಡಿಸೈನಿಗೂ ಒಂದೊಂದು ಹೆಸರಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ಕೈಗೆ ಮೆಹಂದಿ ಹಾಕ್ಬೇಕಾದ್ರೂ ಅಷ್ಟೇ, ಈ ಡಿಸೈನ್ ಆದಮೇಲೆ ಈ ಥರ ಡಿಸೈನ್ನ ಹಾಕಬೇಕು ಅನ್ನೋದು ಗೊತ್ತಿರಲಿಲ್ಲ. ಇವಾಗ ನಾನು ಯೂಟ್ಯೂಬಲ್ಲಿ ಕೆಲವೊಂದು ಮೆಹಂದಿ ಡಿಸೈನ್ ನೋಡಿದಾಗ, ಓ ಇದ್ರ ಹೆಸ್ರು ಗೊತ್ತಲ್ವ ನನಗೆ, ಇದನ್ನು ಈ ಥರ ಹಾಕೋದಲ್ವ ಅಂತ ಅಂದ್ಕೊತಿರ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ ಇದೆಲ್ಲ. ನಾನು ಮಾಡಿರೋದು ಒಂದು ಸೆವೆನ್ ಕ್ಲಾಸ ಟೆನ್ ಕ್ಲಾಸ ಅಟೆಂಡ್ ಮಾಡಿದ್ದೆ. ಇನ್ನೂ ತುಂಬ ಡಿಸೈನ್ ಇದೆ, ನಾನು ಸೋಂಬೇರಿ ಕೆಲವೊಂದಷ್ಟೇ ಡಿಸೈನ್ನ ಮಾಡಿಟ್ಟಿದ್ದೀನಿ. ಅದು ನನಗಿಷ್ಟ ಆಗಿರೋದು. ಒಂದು ಸ್ವಲ್ಪ ಕಷ್ಟ ಕಷ್ಟ ಇರೋದೆಲ್ಲ ನಾನು ಮಾಡೇ ಇಲ್ಲ, ಅದು ಬಿಡಿಸ್ಬೇಕಾದ್ರೆ ಗೊತ್ತಿರಲ್ಲ. ಇವಾಗೆಲ್ಲ ಒಂದೇ ಸಲ ನೋಡ್ಬೇಕಾದ್ರೆ ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ಅಲ್ವಾ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕಳಿಬಾರ್ದು ಅಂತ ಹುಷಾರಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಡ್ರಾ ಮಾಡಾದಮೇಲೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಅವರು ಏನು ಕರೆಕ್ಷನ್ ಇದೆ ಅದನ್ನು ಮಾಡಿ ಮತ್ತೆ ಕ ಏನು ಕಲೆಕ್ಷನ್ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡ್ತಾರೆ. ಫಸ್ಟೆಲ್ಲ ಆನ್ಲೈನ್ ಕ್ಲಾಸ್ ಅಂದರೆ ಅಯ್ಯೋ ಅದು ಚೆನ್ನಾಗಿರುತ್ತೋ, ಹೇಗೆ ಹೇಳ್ಕೊಡ್ತಾರೋ ಏನೋ ಅನ್ನೋ ಥರ ಇತ್ತು. ಪರವಾಗಿಲ್ಲ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಇನ್ನು ಇಲ್ಲಿ ಒಂದು ಸ್ವಲ್ಪ ಪೇಪರ್ಗಳನ್ನ ಇಟ್ಕೊಂಡಿದ್ದೀನಿ. ಇದು ಆನ್ಲೈನ್ ಕ್ಲಾಸ್ ಹಾಕ್ಬೇಕಾದ್ರೆ ಅವರು ಬರೆದು ತೋರಿಸ್ತಾ ಇರ್ತಾರಲ್ಲ, ಅದನ್ನು ಇಲ್ಲಿ ಟ್ರಯಲ್ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ನಮಗೆ ನನಗೆ ಸುಮ್ಮನೆ ಕುತ್ಕೊಂಡಾಗ ಏನಾದರೂ ಗೀಜಬೇಕು ಅನ್ನಿಸ್ದಾಗ ಹಿಂಗೆ ಮೆಹಂದಿ ಯಾವುದಾದ್ರೂ ಡಿಸೈನ್ ಗೊತ್ತಿಲ್ಲ ಅಂದಾಗ ಅದನ್ನು ಇಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೆ. ಇದನ್ನು ಕೂಡ ಎಸ್ತಿಲ್ಲ, ಸಣ್ಣ ಪುಟ್ಟ ಪೇಪರ್ ಏನೇನು ಸಿಗುತ್ತೆ ವೈಟ್ ಪೇಪರ್ ಅದರಲ್ಲೆಲ್ಲ ಒಂದಷ್ಟು ಬರೆದಿಟ್ಕೊಂಡಿದ್ದೀನಿ. ಕೆಲವೊಂದು ಅವ್ರು ಹಾಕ್ಬೇಕಾದ್ರೆ ಫ್ಲವರ್ಸ್ ಅದೆಲ್ಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬರಲ್ವಲ್ಲ ನಮಗೆ, ಕೋನೆ ಹೇಗೆ ಹ್ಯಾಂಡಲ್ ಮಾಡೋದು ಅಂತಲೇ ಗೊತ್ತಿರಲ್ವಲ್ಲ, ಆವಾಗ ಇಲ್ಲೆಲ್ಲ ಗೀಚ್ಕೊಂಡು ಇಟ್ಕೊಂಡಿರೋದು. ಇದನ್ನು ಅಷ್ಟೇ ಒಂದು ಪೀಸು ಎಲ್ಲೂ ಎಸ್ತಿಲ್ಲ. ನಾನು ಎಷ್ಟು ಮೆಹಂದಿ ಕೋನ್ ಯೂಸ್ ಮಾಡಿದ್ದೀನಿ ಅಷ್ಟೊಂದು ಕೂಡ ಇಟ್ಕೊಂಡಿದ್ದೀನಿ. ಏನೋ ಒಂಥರ ನೆನಪಿಗೆ, ನಮಗೆ ಇಷ್ಟವಾಗಿರೋ ಕೆಲಸ ಏನಾದರೂ ಮಾಡಬೇಕು ಅಂದರೆ ಅಥವಾ ಮಾಡ್ತಿದ್ದೀವಿ ಅಂದರೆ ಅದು ಪ್ರತಿಯೊಂದೂ ಜೋಪಾನವಾಗಿ ಇಟ್ಕೊತೀವಿ. ನನಗೆ ನಮ್ಮ ಮನೇಲಿ ತುಂಬ ಇಷ್ಟ ಆಗಿರೋ ಪ್ಲೇಸ್ ಅಂದರೆ ಈ ಬಾಕ್ಸು. ಯಾಕಂದರೆ ನಾನು ನಾನು ಇವಾಗ ಏನೇನು ಕಲಿತಾ ಇದ್ದೀನಿ, ಮೆಹಂದಿ ಕ್ಲಾಸ್ ಆಗ್ಬೋದು, ಟೈಲರಿಂಗ್ ಕ್ಲಾಸ್ ಆಗ್ಬೋದು, ಅಥವಾ ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಆಗ್ಬೋದು, ಆಮೇಲೆ ನನ್ನ ಕುಕ್ಕಿಂಗ್ ಆಗ್ಬೋದು, ಇದರದ್ದು ಎಲ್ಲ ಪ್ರತಿಯೊಂದನ್ನು ಕೂಡ ನಾನು ಇದರಲ್ಲೇ ತುಂಬಿಟ್ಕೊಂಡಿದ್ದೀನಿ. ಅದು ಮೆಸ್ಸಿ ಮೆಸ್ಸಿ ಆಗಿದೆ. ಅಲ್ಲಿ ಈ ಕ್ಯಾಲೆಂಡರ್ ಬರುತ್ತಲ್ಲ, ಆ ಪೇಪರೆಲ್ಲ ಬಿಟ್ಟಿಲ್ಲ, ಅಲ್ಲೊಂದು ಸ್ವಲ್ಪ ಬರೆದು ಇಟ್ಕೊಂಡಿದ್ದೀನಿ. ಇನ್ನು ನಾನು ಡೈರಿ ತೋರಿಸ್ತೀನಲ್ಲ, ಎರಡು ಡೈರಿ ಫುಲ್ಲು ನನ್ನ ಅಡುಗೆ ರೆಸಿಪಿನೇ ಇದೆ. ನಾನು ಎಷ್ಟು ಟೂ ತೌಸಂಡ್ ಲೆವೆನಲ್ಲಿ ನಾನು ಬರೆಯೋಕ್ಕೆ ಶುರು ಮಾಡಿದ ಅಡುಗೆ ರೆಸಿಪಿಗಳು. ಆವಾಗ ಯೂಟ್ಯೂಬಲ್ಲಿ ಅಷ್ಟು ಈ ಥರ ರೆಸಿಪಿಗಳನ್ನೆಲ್ಲ ಬರೆಯ ಶೇರ್ ಮಾಡ್ತಾ ಇರಲಿಲ್ಲ ಜಾಸ್ತಿ. ಆವಾಗ ಈ ಥರ ಕುಕ್ಕಿಂಗ್ ಚಾನಲ್ಲು, ಲಾಗ್ ಚಾನಲ್ ಅದೆಲ್ಲ ಜಾಸ್ತಿ ಇರಲಿಲ್ಲ. ಇವಾಗಲ್ವ ಇರೋದು ಒಂದು ಒಂದು ಏಳು ವರ್ಷದಿಂದ. ಆವಾಗ ಈ ಅಡುಗೆ ರೆಸಿಪಿನೆಲ್ಲ ಟಿ ವಿನಲ್ಲಿ ತೋರಿಸೋರು ಮಧ್ಯಾಹ್ನದೊತ್ತು. ಆವಾಗ ಎಷ್ಟು ಇಂಟ್ರೆಸ್ಟಿಂದ ಕುತ್ಕೊಂಡು ಬರ್ಕೊತಿದ್ದೆ ಅಂದರೆ, ಎರಡು ದೊಡ್ಡ ದೊಡ್ಡ ಡೈರಿ, ಎರಡು ಡೈರಿ ಫುಲ್ ಬರೆದಿಟ್ಕೊಂಡಿದ್ದೀನಿ. ಅದು ಒಂದು ಡೈರಿ ಅಂತೂ ಚಿಲ್ ಚಿಂದಿ ಚಿತ್ರಾನ್ನ ಆಗೋಗಿದೆ, ಆದರೂ ಅಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಯಾವತ್ತು ಮಾಡ್ತೀನಿ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದೊಂದು ಅಭ್ಯಾಸ, ಅದು ಒಳ್ಳೆಯ ಅಭ್ಯಾಸನ ಕೆಟ್ಟ ಅಭ್ಯಾಸನ ಗೊತ್ತಿಲ್ಲ. ಒಟ್ನಲ್ಲಿ ನನಗೆ ಅದು ಅದೆಲ್ಲ ಇಟ್ಕೊಂಡಿರಬೇಕು. ನಾನು ವಯಸ್ಸಾದ್ರೂ ಅದೆಲ್ಲ ನಾನು ಬರೆದಿರೋದು ಅದೆಲ್ಲ ಇರಬೇಕು ಅಂತ ಅಷ್ಟು ಜೋಪಾನವಾಗಿ ಇಟ್ಕೊಂಡಿರ್ತೀನಿ. ಇದಕ್ಕೆ ಯಾರೂ ಕೈ ಹಾಕಲ್ಲ, ಇಲ್ಲೇನು ನೋಡಲ್ಲ. ಅದಕ್ಕೆ ನಾನೆಲ್ಲ ಬೇಕಾಗಿರೋದೆಲ್ಲ ಒಂದು ಸೈಡು ಇಟ್ಕೊಂಡಿದ್ದೀನಿ. ಅದು ನನ್ನ ಮೆಹಂದಿ ಕ್ಲಾಸ್ ಬಾಕ್ಸ್, ಅದರಲ್ಲಿ ಎಸೆನ್ಷಿಯಲು, ಆಮೇಲೆ ಬ್ರೈಡಲ್ ಮೆಹಂದಿ, ಆಮೇಲೆ ಮೆಹಂದಿ ಪೌಡರು ಪ್ರತಿಯೊಂದು ಅದರಲ್ಲೇ ಇಟ್ಕೊಂಡಿದ್ದೀನಿ. ಇದು ಬಂದು ನನ್ನ ಟೈಲರಿಂಗ್ ಕ್ಲಾಸ್ ಬುಕ್ಕು. ಆಮೇಲೆ ಒಂದಷ್ಟು ಸ್ಟಿಚ್ ಮಾಡೋ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಇನ್ನೂ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ತಂದಿಟ್ಟಿರ್ತೀನಿ, ಸ್ಟಿಚ್ ಮಾಡೋಕ್ಕೆ ಮರ್ತೋಗಿರುತ್ತೆ. ಈ ಥರ ಕವರಲ್ಲಿ ಇಟ್ಟಿರ್ತೀನಲ್ಲ, ಈ ಮರ್ತೇ ಹೋಗಿರುತ್ತೆ. ನನಗೆ ಏನಾದರೂ ಬೇಜಾರಾಗ್ತಿದೆ ಅಂತ ಹೇಳಿದಾಗ ಇದರಲ್ಲಿ ಬಂದು ಕುತ್ಕೊಂಡು ಹಿಂಗೆ ಓಪನ್ ಮಾಡ್ಕೊಂಡು ಎಲ್ಲ ನೋಡ್ತಾ ಇರ್ತೀನಿ. ಅಲ್ಲಿ ಕುತ್ಕೊಂಡು ನೋಡಬೇಕಾದ್ರೆ ನನಗೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಏ ನಾನು ಇದನ್ನು ಮಾಡ್ತೀನಿ ಅಲ್ವಾ, ಅದನ್ನು ಮಾಡ್ತೀನಿ ಅಲ್ವಾ, ಇವಾಗ ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಮಾಡ್ತೀನಿ ಅಲ್ವಾ, ಮೆಹಂದಿ ಹಾಕ್ತೀನಿ ಅಂತ ಒಂಥರ ಖುಷಿ ಆಗ್ತಾ ಇರುತ್ತಲ್ಲ. ಆವಾಗ ಎದ್ಬಿಟ್ಟು ಇನ್ನೂ ಏನಾದರೂ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ.
ಆಲ್ಮೋಸ್ಟ್ ಏನೋ ನಂಗೆ ಬೇಜಾರಾದಾಗ ಇಲ್ಲಿ ಬಂದು ಒಂದು ಸಲ ನೋಡಿ ಎಲ್ಲ ಕುತ್ಕೊಂಡು ಹೋಗ್ತೀನಿ. ಇವಾಗ ನಾನು ಒಂದು ಸಲ ಈ ಚಾಕ್ಲೇಟ್ ಎಲ್ಲ ಕೊಟ್ಟಿರ್ತಾರಲ್ಲ ನಮ್ಮ ಮನೆಯವ್ರು ಈ ಬರ್ತಡೇಗೆ, ವ್ಯಾಲೆಂಟೈನ್ಸ್ ಡೇಗೆ, ಆ ಥರ ಈ ಡೈರಿ ಮಿಲ್ಕ್ ಪೇಪರ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ಮಿಸ್ ಮಾಡಲ್ಲ, ಅದನ್ನು ಹುಷಾರಾಗಿ ಜೋಪಾನವಾಗಿ ಇಟ್ಕೊಂಡಿರ್ತೀನಿ. ಕೆಲವರು ಹಾಗೇನೆ ಇಟ್ಕೊಂಡಿರ್ತಾರೆ, ಇನ್ನು ಕೆಲವರು ತಿಂದೆಸಿತಾರೆ. ನೆನಪಿಗಿರಲಿ ಅಂತ ಇಟ್ಕೊಂಡಿರ್ತೀನಿ. ಅದೊಂದು ಏನೋ ಒಂಥರ ಯಾವತ್ತಾದರೂ ಒಂದಿನ ತೆಗ್ದು ನೋಡಿದಾಗ, ಓ ಇದು ಅವಾಗ ಕೊಟ್ಟಿದ್ರಲ್ವ, ಇದು ಇವ್ರು ಕೊಟ್ಟಿದ್ದಲ್ವ ಅಂತ ಏನೋ ಒಂಥರ ಖುಷಿ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಬಟ್ಟೆ ವೀಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಒಂದು ಸ್ವಲ್ಪ ಬಟ್ಟೆ ವಾರ್ಡ್ರೋಫು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಯಾಕೋ ಮೆಸಿ ಮೆಸಿ ಅನ್ನಿಸ್ತಾ ಇತ್ತು, ಅದಕ್ಕೇ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ವಾರ್ಡ್ರೋಫ್ಗಿನ್ನ ಮಕ್ಕಳದು ಫುಲ್ಲು ಗಲೀಜಾಗೋಗಿದೆ. ಫಸ್ಟ್ ನಮ್ಮದು ಬೇಗ ಆಗಿಬಿಡುತ್ತೆ, ದೊಡ್ಡ ದೊಡ್ಡ ಬಟ್ಟೆ ಅಲ್ವಾ ಬೇಗ ಫೋಲ್ಡ್ ಮಾಡಿ ಇಡ್ಬೋದು. ಮಕ್ಳದ್ದು ಚಿಕ್ಕ ಬಟ್ಟೆ ಅಲ್ವಾ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೆ ಟೈಮ್ ಸ್ವಲ್ಪ ಇತ್ತು. ಇನ್ನು ಸ್ಕೂಲ್ ಹತ್ರ ಕರ್ಕೊಂಬರಬೇಕಿತ್ತಲ್ಲ, ಅಷ್ಟರೊಳಗೆ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಇನ್ನೊಂದು ದಿನ ಅದನ್ನು ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ನಮ್ಮ ವಾರ್ಡ್ರೋಫ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇದು ಬೇಡ, ಯಾವುದೇದು ಬೇಕು, ಯಾವುದೆಲ್ಲ ಯೂಸ್ ಮಾಡ್ತಿಲ್ಲ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಅದನ್ನು ಕ್ಲೀನ್ ಮಾಡಾದಮೇಲೆ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತೇಳ್ಬಿಟ್ಟು ಮಕ್ಳಿಗೇನೆ ನನಗೆ ಯಾಕೋ ಒಂದು ಸ್ವಲ್ಪ ಗೋಬಿ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾಯಿತ್ತು. ನಾವು ತಿನ್ನೋದು ಒಂದೇ ಕಡೆ ಗೋಬಿ ತರೋದು, ಅಷ್ಟು ದೂರ ಹೋಗ್ಬೇಕು ನಮ್ಮ ಮನೆಯಿಂದ. ಇವಾಗ ಒಂದು ಸ್ವಲ್ಪ ಸ್ಕೂಲ್ ಹತ್ರಕ್ಕೆ ಹೋದಂಗೆ ಆಗುತ್ತೆ. ಮನೇಲೇ ಮಾಡೋಣ ಅಂತೇಳ್ಬಿಟ್ಟು ಕ್ಯಾಬೇಜ್ ತೊಗೊಂಬಂದಿದ್ದೆ, ಗೋಬಿ ಮಾಡೋಣ ಅಂತೇಳಿ. ಇವಾಗ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲೊಂದಷ್ಟು ಮುಕ್ಕಾಲು ಕೆ ಜಿಯಷ್ಟು ಕ್ಯಾಬೇಜ್ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈ ಮುಕ್ಕಾಲು ಕೆ ಜಿಗೆ ಒಂದು ಎಂಟು ಸ್ಪೂನ್ ಕಾರ್ನ್ಫ್ಲೋರು ನಾನು ಹಾಕ್ತಾಯಿದ್ದೀನಲ್ಲ ಆ ಥರ ಸ್ಪೂನಲ್ಲಿ ಎಂಟು ಸ್ಪೂನ್ ಮೈದಾ ಹಾಕ್ಕೊಂಡಿದ್ದೀನಿ. ಏಳರಿಂದ ಎಂಟು ಸ್ಪೂನು ಹಾಕೊಬೋದು. ಕೆಲವರು ಕಣ್ಣು ಅಳತೆಲೇ ಹಾಕ್ಕೊತಾರೆ, ನಾನಿಲ್ಲಿ ಸ್ಪೂನ್ ಲೆಕ್ಕ ಮಾಡಿ ಹಾಕೊಳ್ಳೋದ್ರಿಂದ ಎಂಟು ಸ್ಪೂನು, ಏಳು ಇಲ್ಲಾಂದರೆ ಎಂಟು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಇದಕ್ಕೊಂದು ಸ್ವಲ್ಪ ಒಂದು ಚಿಕ್ಕ ಸ್ಪೂನು ನಂದು ಖಾರ ಪುಡಿ ಇಟ್ಕೊಂಡಿರೋದು, ಅದಕ್ಕೆ ಒಂದು ಮೂರು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡು ಮತ್ತು ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಅರಿಶಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ, ಅದಕ್ಕೆ ಆ ಕಲರ್ ಕಾಣಿಸ್ತಾ ಇದೆ. ಒಂದು ಸ ಆ ಥರ ಮಾಡಿಕೊಂಡ್ರೆ ಫ್ರೆಶ್ಶಾಗೇ ಇರುತ್ತೆ ಯಾವಾಗ್ಲೂ. ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಿ ಇಟ್ಕೊಂಡ್ರೆ ಸ್ವಲ್ಪ ದಿನ ಆದಮೇಲೆ ಒಂದು ಸ್ವಲ್ಪ ಕಪ್ಪುಗೆ ಆ ಥರ ಕಾಣಿಸುತ್ತಲ್ಲ, ಇದು ಫ್ರೆಶ್ಶಾಗಿ ಕಾಣಿಸುತ್ತೆ. ಒಂದು ಸಲ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಕಲಸಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ವಿನೆಗರ್ ಇರಲಿಲ್ಲ, ಅದಕ್ಕೆ ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಶುಂಠಿ ತುರಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮು, ಕಾರ್ನ್ಫ್ಲೋರ್ ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೈಡು ಎಣ್ಣೆಲಿ ಹಾಕಿ ಗೋಬಿನ ಕರಿತಾ ಇದ್ದೀನಿ. ನಾನಿಲ್ಲಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಒಂದು ಸ್ವಲ್ಪನೂ ನೀರು ಯೂಸ್ ಮಾಡಿಲ್ಲ. ನಾನು ಕ್ಯಾಬೇಜ್ ತೊಳೆದ ತಕ್ಷಣ ನಾನು ಮಿಕ್ಸ್ ಮಾಡಿದ್ದಕ್ಕೆ ಆ ಕ್ಯಾಬೇಜಲ್ಲೇ ನೀರಿನ ಅಂಶ ಇರುತ್ತಲ್ಲ, ಅದರಲ್ಲೇ ಹಿಟ್ಟು ಕರೆಕ್ಟಾಗಿ ಮಿಕ್ಸ್ ಆಯಿತು. ಒಂದು ಹನಿ ಕೂಡ ನಾನಿಲ್ಲಿ ನೀರನ್ನು ಯೂಸ್ ಮಾಡಿಲ್ಲ. ನೀವು ಕಲಿಸ್ಬೇಕಾದ್ರೆ ಕ ನೀರು ಹಾಕೋಬೇಕು ಅಂತಂದರೆ ಒಂದು ಒಂದು ಎರಡು ನಿಮಿಷ ಹಾಗೆ ಕಲಿಸ್ತಾ ಇದ್ದರೆ ಕರೆಕ್ಟಾಗಿ ಅದು ಅದಕ್ಕೆ ಬರುತ್ತೆ. ನನಗಿಲ್ಲಿ ಬೇಯೋದು ಲೇಟ್ ಆಗ್ತಾ ಇರುತ್ತಲ್ಲ, ಅದಕ್ಕೆ ಅಂತ ಹೇಳ್ಬಿಟ್ಟು ಎರಡು ಬಾಣಲಿ ಇಟ್ಕೊಂಡು ನಾನು ಬೇಯಿಸ್ಕೊಳ್ತಾ ಇದ್ದೆ. ಎಷ್ಟೋ ಕಲಿಸ್ಬೇಕಾದ್ರೆ ಎಷ್ಟೊಂದು ಮಾಡ್ತಾಯಿದ್ದೀನಿ, ಇದೆಲ್ಲ ತಿನ್ನೋಕ್ಕಾಗುತ್ತಾ ಅಂತ ಅನ್ನಿಸ್ತು. ಈ ಥರ ಫ್ರೈ ಎಲ್ಲ ಮಾಡಾದಮೇಲೆ ಜಸ್ಟು ಔಟ್ಸೈಡು ತಿನ್ನೋರೆಲ್ಲ ಒಂದು ಎರಡು ಪ್ಲೇಟೇನೋ ಆಯಿತು ಅಷ್ಟೇ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ಕುದೀತಾ ಇರ್ತಲ್ಲ ಎಣ್ಣೆ, ಅದೆಲ್ಲ ಒಂದು ಸ್ವಲ್ಪ ತಣ್ಣಗೆ ಆಗೋ ತನಕ ಬಿಟ್ಟರೆ ಆ ಗುಳ್ಳೆ ಎಲ್ಲ ಹೋಗಬೇಕು, ಆವಾಗ ನೀಟಾಗಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ಇಲ್ಲಿ ನಾನು ಅದನ್ನೆಲ್ಲ ಕರ್ದು ಇಟ್ಕೊಂಡಾದಮೇಲೆ ಅದೇ ಬಾಣಲಿಗೆ ಎಣ್ಣೆನ ತೆಗೆದ್ಬಿಟ್ಟು ಸ್ವಲ್ಪ ಎಣ್ಣೆನ ಇಟ್ಕೊಂಡು ಇದಕ್ಕೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣ ಉರಿನಲ್ಲಿ ಫ್ರೈ ಮಾಡಬಾರ್ದು, ಉರಿ ಜಾಸ್ತಿ ಮಾಡಿಕೊಂಡೆ ಪಟ ಪಟ ಅಂತ ಫ್ರೈ ಮಾಡ್ಕೋಬೇಕು. ಆಮೇಲೆ ಹಾಗೆಯೇ ಶುಂಠಿ ತುರಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿನೂ ಅಷ್ಟೇ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ನಾವು ಮಕ್ಕಳು ತಿನ್ನೋದಲ್ವ, ಸಣ್ಣ ಸಣ್ಣಗೆ ಹೆಚ್ಚಿ ಒಂದು ಸಲ ಬಾಯಿಗೆ ಸಿಕ್ಬಿಟ್ರೆ ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಮಾಡಿ ತಿನ್ನೋ ಅಷ್ಟೊತ್ತಿಗೆ ಅಯ್ಯೋ ಹೊರ್ಗಡೆಯಿಂದ ಒಂದು ಪ್ಲೇಟ್ ತಂದು ತಿಂದ್ಬಿಡೋಣ ಅನ್ನಿಸ್ಬಿಡುತ್ತೆ. ಆಮೇಲೆ ಇದು ಮಾಡಿದಲ್ಲದೆ ಒಂದಷ್ಟು ಪಾತ್ರೆಗಳು ಬಿದ್ದಿರುತ್ತೆ, ತೊಳಿಬೇಕಾಗಿರುತ್ತೆ.
ಏನೇ ಆಗಲಿ ಹೊರ್ಗಡೆ ತಿನ್ನೋದಕ್ಕೂ ಮನೇಲಿ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಅಲ್ವಾ? ಆಗಾಗ ಈ ಥರ ಮನೇಲಿ ಕಷ್ಟ ಆದರೂ ಪರವಾಗಿಲ್ಲ, ಮನೇಲಿ ಮಾಡ್ಕೊಂಡು ತಿಂತಾ ಇರಬೇಕು. ನಾನು ಅದಕ್ಕೊಂದು ಸ್ವಲ್ಪ ಫುಡ್ ಕಲರ್ ಯೂಸ್ ಮಾಡಿಲ್ಲ ಅಥವಾ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಿಲ್ಲ, ಆದರೂ ಸೇಮ್ ಔಟ್ಸೈಡ್ ತಿಂತೀವಲ್ಲ ಅದೇ ಥರ ಇತ್ತು. ಒಂಚೂರು ಡಿಫ್ರೆನ್ಸ್ ಆಗುತ್ತೆ. ಅದರಲ್ಲೆಲ್ಲ ಟೇಸ್ಟಿಂಗ್ ಪೌಡ್ರು, ಫುಡ್ ಕಲರ್ ಎಲ್ಲ ಫುಲ್ ಅಟ್ರಾಕ್ಟಿವ್ ಆಗಿ ಮಾಡಿರ್ತಾರೆ. ನಮ್ಮದು ಹೆಲ್ತಿಗೆ, ನಾವು ಹೆಲ್ತ್ ಕಡೆ ಹೋಗ್ತೀವಿ ಅಂದರೆ ಈ ಥರ ಯೂಸ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಹಾಗೆಯೇ ಒಂದು ಸ್ವಲ್ಪ ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ಮು ಹಾಕ್ಕೊಂಡು ಫ್ರೈ ಮಾಡಿ, ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿ, ಇವಾಗ ಟೊಮೊಟೊ ಸಾಸು, ಸೋಯಾ ಸಾಸು, ನಿಮ್ಮ ಹತ್ರ ಚಿಲ್ಲಿ ಸಾಸ್ ಇದೆ ಚಿಲ್ಲಿ ಸಾಸ್ ಕೂಡ ಹಾಕೊಬೋದು. ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೆಕ್ಸ್ಟು ಗ್ರೇವಿ ಥರ ಬರಬೇಕು ಅಂದರೆ ನಾನಿಲ್ಲಿ ಒಂದು ಎರಡು ಸ್ಪೂನು ಅಷ್ಟು ಕಾರ್ನ್ಫ್ಲೋರ್, ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರು ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಬೋದು. ನನಗೆ ಜಾಸ್ತಿ ಗ್ರೇವಿ ಥರ ಇರಬಾರ್ದು, ಅದೊಂದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ತಿನ್ನೋಕ್ಕಿದ್ರೆ ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ಇನ್ನೂ ಒಂದು ಇನ್ನೊಂದು ಆ ಕಪ್ಪಲ್ಲಿ ನೀರು ಹಾಕ್ಕೊಂಡ್ರು ಫುಲ್ಲು ಅಂತ ಏನು ಹೇಳ್ತಾರೆ, ಸಾಸ್ ಥರ ಆಗಾಗ್ಗೆ ಬಾಯಿಗೆ ಸಿಗ್ತಾ ಇರುತ್ತೆ. ನನಗೆ ಕ್ರಂಚಿ ಕ್ರಂಚಿಯಾಗಿ ಇದ್ದರೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಕಡಿಮೆ ಸಾಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಆ ಸಾಸು ಮತ್ತು ಮಾಡಿಟ್ಟಿರೋ ಗೋಬಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋ ಥರ ಜಾಸ್ತಿ ಉರಿಲೇ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಗೋಬಿ ರೆಡಿ ಆಯಿತು. ಮಾಡಿದಾಗ ಎಷ್ಟೊಂದು ಇಷ್ಟೊಂದು ಮಾಡ್ಕೊಂಡು ಏನು ಮಾಡೋಣ ಅಂತಿದ್ದೆ, ಲಾಸ್ಟಿಗೆ ಇಷ್ಟು ಒಂದೂವರೆ ಪ್ಲೇಟಷ್ಟು ಗೋಬಿ ರೆಡಿಯಾಗಿದೆ. ಈ ವೆದರ್ಗೂ ಗೋಬಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಒಂದು ಕಾಫಿ ಕುಡಿತಾಯಿದ್ರೆ ಸೂಪರಾಗಿರುತ್ತೆ. ಇದ್ರ ಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಗೋಬಿ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ಇವತ್ತಿನ ದಿನ ಎಲ್ಲ ಹೀಗೆ ಕಳೀತು. ಬೆಳಗ್ಗೆಯಿಂದ ಬೇಜಾರು ಬೇಜಾರು ಅಂತ ಹೇಳ್ಬಿಟ್ಟು ವಾರ್ಡ್ರೋಫಲ್ಲಿ ಬಟ್ಟೆ ಮಾಡಿಸಿಟ್ಟೆ, ಮೆಹಂದಿ ಕ್ಲಾಸ್ ಅಟೆಂಡ್ ಮಾಡಿದೆ. ಇವಾಗ ಒಂದು ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ಕೂಡ ಮಾಡಿದೆ. ಬೆಳಗ್ಗೆಯಿಂದ ಸಂಜೆ ತನಕ ಹಿಂಗೆ ದಿನ ಹೋಗ್ಬಿಡ್ತು. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕ್ ನನಗೆ ಇನ್ನಷ್ಟು ಎನರ್ಜಿನೇ ಕೊಡುತ್ತೆ, ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ನಿಮಗೇನಾದರೂ ಸ್ವಲ್ಪ ಏನಾದರೂ ಇಷ್ಟ ಆದರೆ ಏನಾದರೂ ಕಮೆಂಟ್ ಮಾಡಿ ಏನು ಅನ್ನಿಸ್ತು ಅನ್ನೋದನ್ನ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ನಿಮ್ಮ ಅಮೂಲ್ಯವಾದ ಸಮಯವನ್ನು ನನ್ನ ವಿಡಿಯೋ ನೋಡಿ ಕಳೆದಿದ್ದಕ್ಕಾಗಿ ಧನ್ಯವಾದಗಳು.